ನಡ್ನೆ ಮಗ, ನಡಿ ಹೋಗದ. ಅಯ್ಯೋ ಪುಣ್ಯಾತ್ಕಿರಿ, ಸುಮ್ಮನಿರ್ನ್ಯಾಕ ಬರ್ಲಿ ಕರೀಲಿ, ಬಂದು ಕರೀಲಿ ಸುಮ್ಕಿರು, ಕರೀದಂಗೆ ಓದಿಯಾ. ಅಯ್ಯೋ ನಡ್ನೆ, ನಮ್ಮ ಮನೆ ಮಗಳನ್ನ ಅಲಕಣ್ಣೆ ನಾವೇನು ಬೇರೆ ಅದ, ಶಿವಮ್ಮ ಏನು ಬೇರೆ ಹೇಳ, ಅವಳು ಕರಿಬೇಕಾ? ನಡಿ, ನೆಲೆನೇ ಹೇಳಿಲ್ವಾ, ಹೋಗಾಯ್ತದೆ. ಸರಿ ಬುಡ್ನ್ಯಾಕ, ನೀನುವೆ ಒಳ್ಳೆ ಚೆನ್ನಾಗಿ ಹೇಳ್ತೀಯ ಅಲ್ಲ ಕನಕ. ಏನಾರು ಅವ್ಳು ಬಂದು ಕರೀಲಿ ಸುಮ್ಕಿರು, ಹೋಗಾಯ್ತದೆ. ನೀನು ಸರಿ ಅದಳು ಬಾಡ್ಗಳಿ ಕನಕ ನೀನು. ಅಲ್ಲ ಊಟನೇ ಉಣ್ಣಿವಲ್ಲ, ಅಲ್ಲಿ ಕರ್ನಾರಲ್ಲಿ ಉಣ್ತೀನಿ ಅಂದ್ಬಿಟ್ಟು. ಅಯ್ಯೋನೇ ಸುಮ್ಕಿರು, ಅಚ್ಚುಕಟ್ಟಾಗಿ ಉಣ್ಣಕ್ಕಾಯ್ತದೆ ಮಗ. ಅಚ್ಚುಕಟ್ಟಾಗಿ ನನ್ಗೆ ಹೊಸಿ ಆಸೆಗಿದ್ದದ್ನೇ ಚಂದಾಗಿ ಉಂಡಾಕ್ಬಿಡ್ಬೇಕಣ್ಣೆ ಇವತ್ತು. ಒಳ್ಳೆ ಬಾಡ ಕೊಡ್ತಾಳೆ. ಕರ್ನಾರಲ್ಲಿ ಯಾರು ಜಾಸ್ತಿ ಜನ ಇಲ್ವಂತೆ, ಒಂದು ಐದೈದು ಜನದಿಂದ ಹೋಯ್ತಾರದು. ಒಂದು ಐದು ಜನ ಅನ್ಕೊಂಡು ಒಳ್ಳೆ ಬಾಡ ಹಾಕ್ತಾರೆ. ಒಂದೊಂದು ಎರಡು ಸೋಟ ಬಾಡ ಚಂದ ತಿಂದಾಕ್ಕೊಡ್ಬೇಕಣ್ಣೆ. ಅಲ್ಲ ಕಣ್ಣಕ್ಕ, ಮನೆಯಲ್ಲವೇ, ಮನೇಲಿ ನೋಡಿದ್ರೆ ಮನೆ ತುಂಬ ಕೋಳಿ ಅವೆ, ಕುಯ್ಕೊಂಡು ತಿನ್ನು ಬೇಡ ಅಂದಿದಾರ. ಹಾಂ, ಏಳು ಕುಯ್ದಾಕ್ಲ ಅಂದರೆ ಸೋಮಪ್ಪನ ಗುಂಡಣ್ಣ ಇಬ್ಬರಲ್ಲಿ ಯಾರು ಕೂದಾಕ್ತಾರಪ್ಪ. ನೀನು ಸರಿ ಬಿಡು, ನೀನು ಸುಮಾರಾಗಿ ಬರಗಟ್ಟೊಳಗೆ ಆಡ್ತೀಯ ಕಣ್ಯಾಕ. ಮಗ ಸುಮ್ ಕೂತ್ಕೋ, ನಿನ್ಗೆ ಏನು ಗೊತ್ತು ನಿನಗೆ? ಚೆನ್ನಾಗಿರ್ತದೆ ಕಣ್ಣೆ ಓದ್ತಾ ಬಂತ ಉಣ್ಣಕ್ಕೆ. ಅಯ್ಯೋ ನಮ್ಮನೆ ಯಾವ ಥರ ಉಣ್ಬೋದು, ಸುಮ್ಕಿರು. ಅಚ್ಚುಕಟ್ಟಾಗ ಹೊಟ್ಟೆ ತುಂಬ, ಇಲ್ಲಿ ಹೊಟ್ಟೆ ತುಂಬಿಸ್ಕೊಂಡೋದ್ರೆ ಅಲ್ಲೇ ಉಂಡಿಯೇ, ಅದಕ್ಕೆ ಅರ್ಗಳ್ವಾಗ ಉಂಡಿವ್ನಿ, ಹೊಟ್ಟೆ ತುಂಬ ಉಣ್ಣದ ಅಲ್ಲಿ ಅಂದ್ಬಿಟ್ಟು. ಆಯ್ತು ಆಯ್ತು, ಕರೀಲಿ ಸುಮ್ಕಿರು, ಶಿವಮ್ಮ ಬಂದು ಹೋಗಾಯ್ತದೆ. ಅಂತಾನೆ ಇಷ್ಟು ತಾರು ಬಂದೇ ಇರ್ದಲ್ನೇ. ಏನತ್ತಾಗ ಪಾಪ ಗೊಳೋ ಅಂತ ಅಳ್ತಾ ಕುಂತಿದ್ಲು ನೆನೆ ದಿವಸ ಕಣ್ ಮಗ. ಮನೆ ತಕ ಹೋಗಿದ್ನ, ಹೊಟ್ಟೆ ಉರ್ದೋಯ್ತು ನನಗೆ. ಅಯ್ಯೋ ಎಣ್ಣೆ ತರದು ಭಾಳ ಕಷ್ಟ ಕಣ್ಣೆ ಮಗ ಮಾತ್ರ. ಪಾಪ ಏನು ಗಂಡು ಮಾತ್ರ ಭಾಳ ಒಳ್ಳೆಯವನೇ, ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಸಾಕು, ಇನ್ನೇನು ಇಲ್ಲ. ಅಯ್ಯೋ ನೋಡ್ಕೊ ತನಕ ಸುಮ್ಕಿರು, ಒಳ್ಳೆ ಇದೆ ಒಳ್ಳೆ ಇದೆ ಕನಕ. ಒಳ್ಳೆನಾಗ್ಲಿಲ್ಲ ಅಂದಿದ್ರೆ ವಾಚು ಬಟ್ಟೆ ತಕೊಳಕ್ಕೆ ಅವನೇ ಕಾಸು ಕೊಡ್ತಿದ್ನ? ಹಾಂ, ವಾಚು ಬಟ್ಟೆ ಉಂಗುರ ಎಲ್ಲ ಬೇಕೇ ಬೇಕು ಅಂತ ಆಟ ಮಾಡಿದ್ಲಂತಲ್ಲ ಇವಳು ಶಿವಮ್ಮನ ಬೀಕ್ತಿ. ಆಗ ತಾನೇ ಹೋಯ್ತ ಪಾಪ, ದುಡ್ಡು ತಂದು ಕೊಟ್ಟು ಹೋಯ್ತಂತೆ ಕನಕ. ಎಷ್ಟು ಬೇಡ ಅಂದ್ರೆ ಕೇಳಿಲ್ವಂತ ತಂದು ಕೊಡ್ತಂತೆ ಪಾಪ. ಹೆಂಗೋ ಹೆಂಗೋ ಅಚ್ಚುಕಟ್ಟಾಗಿ ಇರಲಿ ಸುಮ್ಕಿರು, ಅಚ್ಚುಕಟ್ಟಾಗಿ ಹೆಂಗೋ ಬಾಟ ಮಾಡ್ಕೊಂಡು ಹೋಗ್ಲಿ ಕಣವ. ಅಯ್ಯೋ ಬಡವ್ರ ಮಗಳು, ಒಳ್ಳೆ ಹೆಣ್ಣು ಸಾಲ್ತ್ಗೆ ಭಾಳ ಒಳ್ಳೆ ಹೆಣ್ಣು, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಶಿವಮ್ಮನು ಆಗ್ಲಿಂದನೂ ಕಷ್ಟಪಟ್ಟವಳೆ, ಹೆಂಗೋ ನೆಮ್ಮದಿಯಾಗಿರ್ಲಿ. ಅಯ್ಯೋ ಅದನ್ನೆಲ್ಲ ನಾನು ಕೇಳ ಸುಮ್ಕಿರು. ಪಾಪ ಶಿವಮ್ಮನ್ಗೆ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡವ ಹೆಣ್ಣು ಪಾಪ, ಪಡ್ಬಾರ್ದು ಪಾಡೆಲ್ಲ ಪಟ್ಟದೆ ಒಟ್ಟು ಉರಿತದೆ. ಏನು ಮಾಡಿಯೇ, ಮಗಳ ಮೇಲೆ ಜೀವ ಮಡಿಕ ಕುಂತಿದ್ಲು ಪಾಪ. ಮದುವೆ ಮಾಡ್ಕೊಡಗಂಟ ಮದುವೆ ಮಾಡಬೇಕು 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 ಅಂತಿದ್ದವಳು ಈಗ ಅಳ್ತಾ ಕೂತಾಳೆ ದಿವಸ. ಆಗ ಅದ್ರ ಸುಟ್ಟು ಬಂದೆ. ಕರ್ಗಮ್ಮ ಎಲ್ಲ ಕುಂತಿದ್ರು, ಅವ ಅಮ್ಮನೂ ಹೇಳ್ತಿದ್ಲು. ಅಷ್ಟಕ್ಕೆ ನಾನು ಹೋದ್ನಲ್ಲ, ಹೋಗ್ಬಿಟ್ಟು ನಿನಗೆ ಯಾರೋ ಬುದ್ಧಿ ಕಲ್ತ್ಬಿಟ್ಟರು, ಒಳ್ಳೆ ಬುದ್ಧಿ ಕಲಿಯ ನೀನು, ಅಲ್ಲ ಗಂಡ ಮನೆ ಮದುವೆ ಮಾಡಿ ಕಳಿಸ್ಬಿಟ್ಟು ನೀನು ಅಳ್ತಾ ಕುಂತಿದ್ಯಲ್ಲ, ಸುಮ್ ಕುತ್ಕೋ ಸಿಮಮ್ಮ ಅಂದ್ಬಿಟ್ಟು ಧೈರ್ಯ ಹೇಳ್ಬಿಟ್ಟು ಬಂದೆ. ಒಳಿಕೆ ಹೋಗಿತಿರಂತೆ, ಊಟನೇ ಉಣಿತಿಲ್ವಂತೆ. ಏನು ಮಾಡಿ ಪಾಪ. ಅಯ್ಯೋ ಎಣ್ಣೆ ತೋರ್ ಕಷ್ಟ, ಭಗವಂತ ಪ್ರೀತಿ ಕಲೆ ಮಾತ್ರ. ಅಯ್ಯೋ ಏನು ಹಾಕಿಲ್ಲ, ಹೊಸ್ತ ಮದುವೆ ಮಾಡೋಳಲ್ಲ ಅದಕ್ಕೆ ಅನಿಸ್ತದೆ ಅಕ್ಕ. ಸೋಮ್ಕಿರು ಏನು ಹಾಕಿಲ್ಲ ಕತೆ, ಒಳ್ಳೆ ಇದೆ ಕತೆ ಅದು, ಚೆನ್ನಾಗಿ ನೋಡ್ಕೊತಾರೆ ಕತೆ. ಇನ್ನೇನು ಇಲ್ಲೇ ಕುಣ್ಸ್ಕೊಂಡು ಕೂತ್ಕೊಂಡಳವ, ಇಲ್ಲೇ ಕುಣ್ಸ್ಕೊಂಡು ಕೂತ್ಕೊಂಡಳ, ಒಳ್ಳೆ ಅನುಕೂಲವಾಗಿದ್ದಾರಂತೆ ಕತೆ ಮನೆ ಕಡೆ. ಅವ ಇದನ್ನುವೇ ಚೆನ್ನಾಗಿ ಸಂಪಾದನೆ ಮಾಡಿಸದಂತೆ, ಮನೆಗಿನ ಕಟ್ಟಕ್ಕೆಲ್ಲ ಅಣಿ ಮಾಡ್ಕೊಂಡಿದ್ರಂತೆ. ವಯಸ್ಸಾಯ್ತು ಗಂಡಿಗೆ ಇನ್ನು ಅಂದ್ಬಿಟ್ಟು, ಈಗ ಆಲೆ ಹೆಚ್ಚು ಕಮ್ಮಿ 25 30 ವರ್ಷದ ಗಂಡೆಯ ಗಂಡ್ಗೆ ಅಷ್ಟ ಆಗಲ್ಲ, ಇನ್ನೆಷ್ಟು ವರ್ಷ ಕಂಟಿರೋದು ಅಂದ್ಬಿಟ್ಟು ಮೊದಲು ಮಾಡ್ಕೊಬಿಡು ಮದುವೆ ಅಂತ ಅಂದ್ಲಂತೆ ರವ್ವ. ಅದಕ್ಕೆ ಮದುವೆ ಮಾಡಿರೋದಿಲ್ಲ, ಮನೆನೇ ಕಟ್ಟಾರಂತೆ ಸುಮ್ಕಿರು, ಚೆನ್ನಾಗಿ ನೋಡ್ಕೊತಾರೆ. ಇವಳು ಶಿವಮ್ಮನಿಗೂ ಇನ್ಯಾರು ದಿಕ್ಕು, ಅವರೇ ನೋಡ್ಕೊತಾರೆ ನಮ್ಮದು ತಮ್ಮದು ಅಂತ ಪ್ರೀತಿಯಿಂದ ಸುಮ್ಕಿರು. ಅಯ್ಯೋ ಕಾಣೆಕನ್ ಮಗ, ಅದು ಏನು ಪ್ರೀತಿಯಿಂದ ನೋಡ್ಕೊಂಡಾಳ ಏನೋ, ಏನು ಪ್ರೀತಿಯಿಂದ ನೋಡ್ಕೊಂಡಾಳ ಏನೋ ಕಾಣೆಕ ಹೋಗು. ಅಲ್ಲಕನ್ ಮಗ, ನಾನು ಹೇಳೋದೊಂದು ಅವ ಅಮ್ಮ ಯಾಕಂಗೆ ಮಕನು ಗಂಟಾಕೊಂಡು ಕೂತಿದ್ಲು ಹಂಗೆ ಮದ್ವೆಲಿ ಚಂದ್ಮಣಿ ಹಂಗೆ ಹೆಂಗೆ ಬುದ್ಧಿ ಕಲ್ತ್ರ ಅವಳು ಬಾಯಿ ಮುನ್ನಕ ಅವಳನ್ನ. ಆ ಅಯ್ಯೋ ಕರ್ಮ, ಅಲ್ಲ ಗೊತ್ತಾಗಕ್ಕಿಲ್ವ ಒಂಚೂರುವೆ? ಹೆಂಗೆ ನಗ್ಮಕ್ವಾಗಿ ಹೆಂಗಿರ್ಬೇಕು? ಸಟೆಗೂ ಬುದ್ಧಿನಿಲ್ಲಕ್ಕ ಸುಂಕಿರವ ಅಮ್ಮಂಗೆ. ಏನು ಗಂಟೆ ಹಾಕೊಂಡಂಗೆ ಮಗಳು ಬಂದಿಲ್ಲ ಅಂದ್ಬಿಟ್ಟು ಮಗ ಗಂಟೆ ಹಾಕೊಂಡ್ಬಿಟ್ಟು ಸರಿ ಬಂದದ? ಏನು ಅದನ್ನೇ ಮುನ್ಸ್ಕಾಕಬಿಟ್ಟಾಳ ಅವಳು. ಈಗಲೇ ಹಿಂಗೆ ಮಕ ಓದಿಸ್ಕೊಂಡು ಹಿಂಗೆ ತಿರ್ತಾಳೆ, ನಾಳೆ ದಿವಸಕ್ಕೆ ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತಾ ನನ್ನ ಮಗಳನ್ನ ಅನ್ಕೊಂಡು ಹಂಗೆ ಯತ್ನೆ ಮಾಡ್ತಾ ಕುಂತಾಳೆ ಶಿವಮ್ಮ. ಬಂದರೆ ಒಂಚೂರ ತಿಳುವಳಿಕೆ ಹೇಳ್ನೆ ಪಾಪ, ಧೈರ್ಯ ಕೊಡ್ನೆ ಮಗ. ಅಯ್ಯೋ ಹೇಳಕ್ಕಾಯ್ತದ ಸುಮ್ಕಿರಕ, ಹೇಳಕ್ಕಾಯ್ತದ ಸುಮ್ಕಿರು. ಬರ್ಲಿ ಬರ್ಲಿ ಸುಮ್ಕಿರಿ, ಹೇಳ್ತೀನಿ. ಗಾಡಿ ಕಟ್ಕೊ ಅಂತ ಅನ್ಬೇಕಾಗಿತ್ತು ಗುಂಡನ್ಗೆ. ಹೇಳುವೆ ಏನಂದ ಬರಕಿಲ್ಲ ಅಂತಿದ್ನಲ್ಲ. ಅಯ್ಯೋ ಅಲ್ತ ಕೆಲಸದೇ ಬರಕಿಲ್ಲ ಅಂತಿದ್ದ. ನಾನು ಬರ ಗಾಡಿ ಹೊಡೆಯೋರು ಯಾರು ಅಂದೆ, ಕರಿನ್ ಕರ್ಕೊಂಡು ಹೋಗಿ ಅಂತ ಅಂದ. ನೋಡ್ತೀನಿ ಬಂದ್ರೆ ಅವನೇ ಬರ್ಲಿ, ಬರ್ಲಿ ಅಂದ್ರೆ ಕರಿ ಎಣ್ಣೆ ಕರ್ಕೊಂಡು ಹೋಗೋದು. ಇನ್ನೇನು ಮಾಡಿ ಅಷ್ಟು ಮಾಡಕ್ಕಾಯ್ತದ ಹಾಕ್ನೆ ಮಗ. ಬರ್ರಕ ಅಕ್ಕ ಆಯ್ತರ? ಹ್ಞೂ ಆಯ್ತು ಕನ್ಸಿವಮ್ಮ, ನೀನೇನು ಇಷ್ಟೊತ್ತಾದ್ರೂ ನಾವು ಆಗಲೇ ರೆಡಿ ಆದೋ ಕರೆಯಕ್ಕೆ ಬರ್ನಿವಲ್ಲ. ಕರ್ಗಮ್ಮನ್ ಕರೆಯಕ್ಕೆ ಅಂತ ಹೋದ್ನ, ಅವಳು ಉಣ್ಣಕ್ಕಿಕ್ಕ ಕೂತ್ಕೊಂಡ್ಲು. ಎಷ್ಟು ಹೇಳು ಕೇಳಿದ, ಉಣ್ಬಾ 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 ಅನ್ಕೊಂಡು ಹಿಂಸೆ ಮಾಡಿದ್ಲು. ಇಟ್ಟು ಮಾಡಿದ್ಲು, ಉಣ್ಕ ಬಂದೆ. ಇಲ್ಲೂ ಅಡ್ಗೆ ಆಗದೆ ಕಣವ, ಬಿಸಿ ಅಡ್ಗೆ ಊಟ ಮಾಡಿ ನಡಿ. ಇನ್ನು ಹೋಗಿ ತಲುಪೋದ್ಗೆ ಸುಮಾರು ಹೊತ್ತಾಯ್ತಿಲ್ವ ಶಿವಮ್ಮ? ಅಯ್ಯೋ ಉಂಡೆ ಕನಕ, ಉಂಡೆ ಕರ್ಗಮ್ಮನ ಮನೆ ಉಂಡೆ ಕದ್ ಬನ್ನಿ ಎದ್ದಿ. ದೊಡ್ಡ ಬುಡಕ ಇವರು ಲಕ್ಷ್ಮಿ ಕರ್ಕೊಳ್ರಕ. ಅಯ್ಯೋ ಇಕ್ಳುಗಳು ಕಟ್ಕೊಂಡು ಅವಳು ಎಲ್ಗಲ್ ಬಂದವಳು ಸುಮ್ಕಿರಕ. ಶಿವಮ್ಮಕ್ಕ ಬೆಡಕ ನಡಿ, ಬೇಡ ಬಿಡಕತ್ತೆ ಅವ್ರೆಲ್ಲ ಏನು ಮಾಡಕ್ಕೆ, ಲಕ್ಷ್ಮಿ ಬರಕಿಲ್ಲ ಅಂದ್ಕತ್ತೆ. ಐಕ್ಳು ಕಟ್ಕೊಂಡು ಏನು ಮಾಡಕ್ಕೆ ಅಷ್ಟು ದೂರವ ಬತ್ತಿ ನಡಿ, ನಾವೇ ಇಲ್ವಾ. ಸೋಮಪ್ಪನ ಮನೆಗೆ ಹೋಗಿದೆ, ಸೋಮಪ್ಪ ಬರಕಿಲ್ಲ, ನಮ್ಮ ಊರು ಕರ್ಕೊಂಡು ಹೋಗಿ ಅಂತೂ. ನಿಮ್ಮ ಅತ್ತಿಗೆರು ಬತ್ತಾದೆ, ಬತ್ತಾ ಇದ್ದಾಳ, ಬರ್ಲಿ ಬಿಡು. ನಮ್ಮ ಅತ್ತಿಗೆ ಬತ್ತಿದ್ದಾಳ, ಬರ್ಲಿ ಬಿಡು. ಮತ್ತೆ ಎಲ್ಲ ಹೋಗಕ್ಕಾಯ್ತು ನಡಿಯಕ. ಸರಿ ಸರಿ ಬರ್ರಕ, ಬಕ್ಕ ಬಾಯಿ ಕೂತ್ಕೋ. ಏನಕ್ಕ ಯಾಕೆ ಶಿವಮ್ಮಕ್ಕ, ಯಾಕೆ ನಾವೆಲ್ಲ ಇಲ್ವಾ? ಯಾಕೆ ಯತ್ನೆ ಮಾಡ್ತಿದ್ದೆ ನೀನು? ಅಳ್ತಾ ಕುಂತಿದಂತೆ ನೀನು ದಿವಸ ಯಾರು ದೊಡ್ಡ ಬುಂಡಕ ಹೇಳಿದದ. ಅಯ್ಯೋ ಯಾಕೋ ಬೇಜಾರಾಯ್ತು ಕನಕ. ಅವ್ರು ಹೂವಾಗ ಆಡ್ತಿದ್ಲಲ್ಲ ಏನು ಅಂತ ಕುಂತ್ಕೊಳ್ಳೆ ಒಳ್ಳು ಗಣ್ಣವ್ವ ಆತಿಂದ ಇತ್ತಿಂದ ಇತ್ತಿಂದ ಆತಿಂದ ಓಡಾಡ್ತಾಳಲ್ಲ ಅಕ್ಕ. ನಾನು ಹೇಳೋದೊಂದು ಕನಕ, ಅವ್ಳ ತಮ್ಮ ಏನು ಬೇಕಾದಂಗೆ ಕೊಟ್ಟುಟ್ಟೋಗಿದ್ದಾನೆ ನನಗೆ. ಏನು ಕೊಟ್ಟಿದ್ದಾನಕ್ಕ ನಿಮ್ಮ ಕಣ್ಣು ಮಟ್ಟಿಗೆ? ಹಾಂ ಏನು ಕೊಟ್ಟಿದ್ದಾನು? ಅದೇ ಮದುವೆ ಆಗಿದ್ದ ತಪ್ಪಿಗೆ ಒಂದು ಮಗಿ ನೋಡ್ಸಾನ ಅಷ್ಟು ಬಿಟ್ರೆ ಇನ್ನೇನು ಮಾಡಿದ ನನಗೆ ಅವ್ನ ತಮ್ಮ? ಏನೋ ಅವ್ರ ಅವ್ವ ಅಪ್ಪ ಅವ್ರ ತಮ್ಮ ಎಲ್ಲ ಸಂಪಾದನೆ ಮಾಡಿ ಗುಡ್ಡೆ ಹಾಕ್ಬಿಟ್ಟು ಹೋಗಿದ್ರೆ ಅಷ್ಟು ಗೊತ್ತಾಗಕ್ಕಿಲ್ವಕ್ಕ ಅವಳಿಗೆ? ಒಳ್ಳೆ ಮಕನು ಗಂಟೆ ಹಾಕೊಂಡು ಕುಂತವಳಲ್ಲ ಚಂದವಕ್ಕ. ಹಿಂಗೆ ಮಗಳು ಬರ್ಲಿಲ್ಲ ಅಂದ್ರೆ ಅದಕ್ಕೆ ನಾವೇನು ಮಾಡವ? ನಾವೇನು ಕರ್ಕೊಬರ್ಬೇಡಕರವ ನಿನ್ನ ಮಗಳನ್ನ ಅಂತ ನಾವು ಹೇಳಿದ್ವಾ? ಸರಿಯಾ ಪುಂಡಕ್ಕ, ಕೇಳ್ತೀನಿ ಮನೆ ಮಾತ್ಕೊಳ, ಸುಮ್ಮನೆ ಬಿಡೋ ಮಗಳಲ್ಲ ನಾನು. ಈಗ ಯಾಕೆ ಕಿಟಕಿ ಗಾಡಿರೋದಕ್ಕೆ ನಾವೇನು ಮೇಲ್ ಬಿದ್ದು ಬಂದಿತ್ತಿಲ್ಲ, ಮದುವೆ ಮಾಡ್ಕೊಳ್ಳಿ ನನ್ನ ಮಗಳನ್ನ ಯಾರು ತರೋರಿಲ್ಲ ಅಂದ್ಬಿಟ್ಟು ನಿನ್ನ ಮನೆಗೆ ಬಂದಿತ್ತಿಲ್ಲ. ನೀನೇ ನೀನು ನೀನಾಗಿ ನೀನೇ ಬಂದ್ಬಿಟ್ಟು ಕೇಳ್ಬಿಟ್ಟು ಇವತ್ತು ನೀನು ಮದುವೆ ಮಾಡ್ಕೊಬಿಟ್ಟು ಹಿಂಗೆ ಹಿಂಗೆ ಮಗ ಹಿಂಗೆ ಗಂಟ ಕೂತ್ಕತಿಯಲ್ಲ, ಸರಿಯಾ ನೀನು ಅಂತ ಕೇಳ್ತೀನಿ. ಏನು ಎದ್ರಕ ನನಗೆ ಕೇಳಕ್ಕೆ ಎದ್ರಕಕ್ಕ ಬುದ್ಧಿ ಇಲ್ಲ ಕಣ್ಣು ಶಿವಮಕ್ಕ. ಅವೆಲ್ಲ ಕೇಳಕ್ ಹೋದಿಯಕ್ಕ? ಊದ್ಕೊಳ್ಳಿ ಬಿಡು, ಊದ್ಕೊಂಡ್ರೆ ಅವಳು ಊದ್ಕತ್ತಲ್ಲ, ನಿನಗೆ ಕಷ್ಟ? ಮಗಳು ಬಂದಿಲ್ವಲ್ಲ ಅಂತ ಬೇಜಾರಾಗದೆ ಆಲಿ ಬುಟಾಕ್ ಹೋಗಬೇಡ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಕಣ್ ಶಿವಮ್ಮಕ್ಕ. ನಾನು ಹೇಳ್ತೀನಿ ಕೇಳುವಕ್ಕ, ನೀನು ಅವಳ ಸವಾಸಕ್ಕೆ ಹೋಗಬೇಡ ನೀನು, ಸರಿಯಾ? ಈಗ ಹೆಂಗಿದ್ದಿ ಹಂಗಿರೋದು ಕಲಿ. ನಿಮ್ಮ ಹೆಣ್ಣು ನೀನು ಹಳ್ಳಿ ಮೈ ಸರಿಯಾಗ ನಿನ್ನ ಮಗಳು ನೋಡ್ಕೊತಾನೆ, ಅವಳು ಕಟ್ಕೊಂಡು ನಿಮ್ಗೇನು ಏನು ಹೇಳ್ಕೊಡು. ಈಗ ನಮ್ಮನೆ ಮಕ್ಕಳು ಈಗ ನಮ್ಮ ಸೊಸೆಯರು ನಮಗೆ ಮಾಡಿದ್ರೆ ನಾವು ದೂರದೆಯ. ಅಡುಗೆ ಹೊತ್ತಿಗೆ ಬಂದ್ರು ನೀರತ್ತೆ ಊಟ ಮಾಡಿ ಗೀಟ ಮಾಡಿ ಅಂತ ಕರೀಲಿ, ಉಣ್ಣಕ್ಕೆ ಇಕ್ಲಿ, ಚೆನ್ನಾಗಿರ್ಲಿ ನನ್ನ ಮೆಗಿತವ. ಅವ್ರ ಕರ್ಮ ಅವ್ರು ಹೊಟ್ಟುಂಡ್ಲಿ. ನಿನ್ನ ಮಗಳಿಗೆ ಮಾಡ್ಬೇಕಾದ ಕರ್ತವ್ಯ ನೀನು ಮಾಡವ ಅಂತ ಹೇಳ್ಕೊಡು. ಇನ್ನು ಹಳ್ಳಿ ಮೈ ಒಳ್ಳೆನಾಗವನೆ ಇನ್ನೇನಾಗಬೇಕು ನಿನಗೆ? ಸುಮ್ಮನಿರು, ಯತ್ನೆ ಮಾಡಿದ್ರೆ ಸರ್ ಬಂದದ. ಓ ಸರಿ ಕನಕ, ನೀನುವೆ ಯಾವ ಯತ್ನೆ ಬೇಡ ಏನು ಬೇಡ ಶಿವಮ್ಮಕ್ಕ. ನಿನ್ಗೆ ಏನೇ ಕಷ್ಟ ಆದ್ರೂ ನಾವಿವಿ. ನಾನು ಒಬ್ಬಳೆ ಒಬ್ಬಂಟಿ ಆಗೋದ್ನಲ್ಲ, ನನ್ನ ಮಗಳು ಮದುವೆ ಮಾಡಿ ಕಳಿಸ್ಬಿಟ್ಟು ನಾನು ಯತ್ನೆ ಮಾಡಬೇಡ. ಯಾಕೆ ನಾವೇ ನಿಮ್ಮ ಅಕ್ಕಂಗಿರಂಗಿಲ್ವಾ? ಯಾಕೆ ಯತ್ನೆ ಮಾಡಿಯ ನೀನು? ಯಾಕೆ ಶಿವಮ್ಮಕ್ಕ ಯತ್ನೆ ಮಾಡಿಯೇ? ಅಯ್ಯೋ ಹಂಗಲ್ಲ ಕನಕ, ಹಂಗಲ್ಲ. ನನ್ನ ಮಗಳು ಏನತ್ತಾಗೆ ಊಟ ಉಣ್ಣಗಂಟು ಬರ್ತಿದ್ದಿಲ್ಲ ಕಣಕ. ಮೊದ್ಲು ಊಟ ಮಾಡು ಊಟ ಮಾಡು ಅಂತ ಏನು ಹಿಂಸೆ ಮಾಡೋಳು, ಓಸಿ ಇದು ಮಾಡ್ತಿದ್ದಿಲ್ಲ. ಇವತ್ತು ಹೊಟ್ಟಿ ಬಕ್ಲ ಎಷ್ಟೊತ್ತಲ್ಲ ನನ್ನ ಮಗಳು ಒಳಗಿಂದ ಈಚೆ ಈಚಿನ ಒಳಗೆ ಓಡಾಡ್ಕೊಂಡಿದ್ಲಲ್ಲ. ಮನೆ ತಾವು ಒಂಥರ ಬರ್ ಮನೆ ಕಾಣ್ತದೆ ಕಣಕ್ಕ. ಯಾಕೆ ಸುಮ್ ಕುತ್ಕೊಂಡು ನೀನು? ಏ, ಅದೇನು ಮದುವೆ ಮಾಡ್ಕೊಟ್ಬಿಟ್ಟು ನೀನು ಬರ್ ಮನೆ ಗಿರ್ ಮನೆ ಅಂತ ಮಾತಾಡೋದು ನೀನು? ಅವೆಲ್ಲ ಲಕ್ಷಣ ಮಕ್ಕ ನೀನು ಮಾತಾಡೋದು. ಸುಬಾಗಿರೋ ಮನೇಲಿ, ಏ ಸುಬಾಕಾರ ನಡೆದಿರೋ ಮನೇಲಾಗ ಎಲ್ಲ ಮಾತಾಡ್ಬಾರ್ದು ನೀನು. ಸುಮ್ಮನೆ ಕುತ್ಕೊ ನೀನು. ಏಯ್, ಇವಳು ನೋಡಿಗೆ ಶಿವಮ್ಮನ ಹಂಗ ಅನ್ಬಾರ್ದು ಕಣ್ ಶಿವಮ್ಮ. ಇದ್ಯಾಕೆ ಶಿವಮ್ಮ ಮನೇಲ ಕಾರ್ಯ ಮಾಡ್ಕೊಳ್ಸ್ಬಿಟ್ಟು ನೀನು ಬರ್ ಮನೆಗೆ ಆಯ್ತು ಅಂದಾರ? ಅಯ್ಯೋ ತಪ್ಪಾಯ್ತು ಕಣಕ್ಕ, ಹಂಗ ಅನ್ಬೇಡ್ದ. ಹಂಗೆಲ್ಲ ಅಂದಾರ ಅನ್ಬಾರ್ದು. ಸರಿ ತಪ್ಪಾಯ್ತು. ಗುಂಡಕ್ಕ, ದೊಡ್ಡ ಗುಂಡಕ್ಕ, ಬನ್ನಿ ಬನ್ರಕ್ಕ. ಅಕ್ಕ, ಗುಂಡಣ್ಣ ಬಂದದ ಗಾಡಿ ಕಟ್ಕೊಂಡು. ಅವ್ನ ಕೆಲ್ಸ ಇರದಂತೆ ಕಣವೆ, ಅದಕ್ಕೆ ಕರಿ ಇನ್ನೇ ಕರ್ಕೊಂಡು ಹೋಗಿ ಅಂತ ಅಂದ್ರ ಕತೆ. ನಡಿ ನಡ್ರಿ, ಹೋಗೋದ ಒತ್ತಾಯ್ತದೆ, ಒತ್ಲತೆ ಬರಕಾಯ್ತದೆ. ಹ್ಞೂ ಕಣ್ ಬರ್ರಕ್ಕ, ಬನ್ನಿ ಬನ್ನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.